ಒಂದು ಮೂರು ವಿಷಯ ತಮ್ಮ ಮುಂದೆ ಇಡ್ತೀನಿ, ಇನ್ನೇನಾದ್ರು ಕೇಳಿದ್ರೆ ಕೇಳಬಹುದು. ಮೊದಲೇದು, ಬಿಜೆಪಿಯಿಂದ ಉಚ್ಚಾಟಿತ ಆದಂಥ ಶ್ರೀಯುತ ಬಸನಗೌಡ Yathnal ಇವರ ಸಂಬಂಧಪಟ್ಟಾಗೆ ಕೇಂದ್ರದ ಬಿಜೆಪಿ ಮರುಪರಿಶೀಲಿಸಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ ಮತ್ತು ವಿನಂತಿ. ಇದು ಪಕ್ಷದ ಆಂತರಿಕ ವಿಷಯ ಇದ್ರೂ ಕೂಡ ಇವತ್ತು ಇಡೀ ದೇಶದಲ್ಲಿ ಒಂದು ಹಿಂದುತ್ವದ ಪಕ್ಷ ಬಿಜೆಪಿ ಅನ್ನುವಂಥದ್ದು ಇದ್ದಿದ್ರಿಂದ ಮತ್ತು ಬಿಜೆಪಿಯೂ ಕೂಡ ನಮ್ಮ ಪರಿಶ್ರಮ ಇದ್ದಿದ್ದರಿಂದ ಇವತ್ತಿನ ಈ ಬೆಳಿಗ್ಗೆ ಬೆಳವಣಿಗೆ ಒಂಥರ ಅಸಮಾಧಾನಕರವಾಗಿದೆ. ಬಸನಗೌಡ ಪಾಟೀಲ್ ಅವರು ಒಂದು ಹಿಂದುತ್ವದ ಪರವಾಗಿ ಮಾತನಾಡುವಂತ ಗಟ್ಟಿ ಧ್ವನಿ ಇರುವಂತಹ ವ್ಯಕ್ತಿಯವರು. ಸೊ ಅಂಥವರ ಇವತ್ತು ಈ ರೀತಿಯ ಉಚ್ಚಾಟನೆ ಆಗಿದ್ದು ಎಲ್ಲೋ ಇಡೀ ರಾಜ್ಯದಲ್ಲಿ ಒಂದು ನೋವು, ಸಿಟ್ಟು, ವೇದನೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಕೂಡ ನಾವು ಕೇಂದ್ರದ ಬಿಜೆಪಿಯ ಪದಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಅವರನ್ನು ಪುನಃ ತಗೊಂಡು ಒಂದು ಒಳಗಡೆಗೆ ಗಟ್ಟಿಯಾದಂಥ ಹಿಂದುತ್ವದ ವಿಚಾರಧಾರೆಯನ್ನ ಬೆಳೆಸೋ ದೃಷ್ಟಿಯಿಂದ ಒಂದು ಅನುಕೂಲ ಮಾಡಿಕೊಡಬೇಕು ಅಂತನ್ನುವಂಥದ್ದು ನಮ್ಮ ಶ್ರೀರಾಮ್ ಸೇನೆ ಸಂಘಟನೆ ಆಗ್ರಹ. ಇನ್ನು ಎರಡನೇದು, ನಾಳೆ ಯುಗಾದಿ ಮತ್ತು ಮುಂದಿನ ವಾರ ರಾಮನವಮಿ, ಇವೆರಡೂ ಹಬ್ಬಗಳ ಹಲಾಲ ಮುಕ್ತ ಯುಗಾದಿ ಮತ್ತು ಹಲಾಲ ಮುಕ್ತ ರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಎಲ್ಲ ಹಿಂದೂಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಹಲಾಲ್ ಅನ್ನುವಂಥದ್ದು ಇಸ್ಲಾಮಿಗೆ ಸಂಬಂಧಪಟ್ಟಂತಹದ್ದು, ಹಿಂದೂಗಳಿಗೆ ಅದಕ್ಕೆ ಏನೇನು ಸಂಬಂಧ ಇಲ್ಲ. ಹಲಾಲ್ ಇಸ್ಲಾಮಿಗೆ ಅವ್ರು ಮಾಡ್ಕೊಳ್ತಾರೆ, ಮಾಡ್ಕೊಳ್ಳಿ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ಅದನ್ನು ಹಿಂದೂಗಳ ಮೇಲೆ ಹೇರುವಂಥದ್ದು ಇದು ಒಪ್ಪಲಾರದು. ಹೂವು, ಹಣ್ಣು, ತರಕಾರಿ ಇರ್ಬೋದು, ಕಾಯಿ ಇರ್ಬೋದು, ಕರ್ಪೂರ, ಕುಂಕುಮ, ತೆಂಗಿನಕಾಯಿ ಇವೆಲ್ಲವೂ ಕೂಡ ಹಲಾಲದ ಮೂಲಕ ಮಾರಾಟ ಮಾಡ್ತಾರೆ. ಸೊ ಅದನ್ನ ಖರೀದಿ ಮಾಡಬಾರದು ಅಂತನ್ನುವಂಥದ್ದು ಹಿಂದೂಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದು ಅಶಾಸ್ತ್ರವಾದ, ಶಾಸ್ತ್ರಕ್ಕೆ ವಿರೋಧವಾದ, ಸೊ ಅಶುದ್ಧವಾದ. ನಾವು ಶುದ್ಧವಾದಂಥ ಪವಿತ್ರವಾದಂತಹದ್ದನ್ನ ಖರೀದಿ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಶಾಸ್ತ್ರ ಹೇಳುತ್ತೆ. ಅದರ ವಿವರ ನಮ್ಮ ಅಮೃತೇಶ್ ಅವರು ಹೇಳ್ತಾರೆ. ಆದರೆ ಇವತ್ತು ಗೋಹಂತಕರ, ಗೋಭಕ್ಷಕರ ಜೊತೆಗೆ ವ್ಯಾಪಾರ ಮಾಡಿ ಯುಗಾದಿಯನ್ನ ಹಲಾಲು ಯುಗಾದಿ ಮಾಡ ಮಾಡಕ್ ಹೋಗ್ಬೇಡಿ. ಹಲಾಲ ಮುಕ್ತವಾದಂತಹ ಯುಗಾದಿ ಮಾಡಬೇಕು. ಹಲಾಲ ಅಂತಂದ್ರೆ ಎಲ್ಲ ತಿನ್ನೋ ವಸ್ತುಗಳ ಮೇಲೆ ಉಗುಳುತ್ತಾರೆ, ಹೇಸಿಗೆ ಮಾಡ್ತಾರೆ, ಮೂತ್ರ ಮಾಡ್ತಾರೆ. ಸೊ ಅಂಥ ವಸ್ತುಗಳನ್ನು ನಾವು ಖರೀದಿ ಮಾಡಿ ನೈವೇದ್ಯ ಮಾಡೋದು, ಪೂಜೆ ಮಾಡೋದು ಇದು ಸರಿ ಅಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಆ ಗೋ ಈ ನಮ್ಮ ದೇವಸ್ಥಾನವನ್ನ ಭಗ್ನ ಮಾಡುವಂತ, ನಮ್ಮ ದೇವರನ್ನ ನಂಬದೇ ಇರುವಂಥವ್ರು, ಅವರ ಜೊತೆಗೆ ಯಾಕೆ ವ್ಯಾಪಾರ ಮಾಡಬೇಕು? ವ್ಯಾಪಾರ ಮಾಡಿ ನಾವ್ಯಾಕೆ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು? ಸೊ ಇದು ಶಾಸ್ತ್ರದ ವಿರುದ್ಧ ಇದೆ. ಹಲಾಲ ಮುಕ್ತ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಮೂರನೇದ್ದು ಮತ್ತು ಕೊನೆಯದು, ಬರುವಂತಹ ರಂಜಾನ್ನಲ್ಲಿ ಈಗಲೇ ಸಾಕಷ್ಟು ಗೋವುಗಳ ಸಾಗಾಣಿಕೆ, ಕಳ್ಳ ಕಳ್ಳತನ ನಿರಂತರವಾಗಿ ನಡೀತಾ ಇದೆ. ನಾನೇ ನಿನ್ನೆ ಬರಬೇಕಾದ್ರೆ ಯಮಕ.